ನಮಸ್ತೆ ಪ್ರಿಯ ವೀಕ್ಷಕರೇ, ನಾನು S V Chandrakala Shivamogga. ಈ ದಿನ ನಿಮ್ಮ ಮುಂದೆ ನಾನು ತೋರಿಸ್ತಿರುವಂಥ ವಿಡಿಯೋ ಮುಸುಕಿನ ಜೋಳದ ಒಂದು ಸವಿ ರುಚಿ ತೋರಿಸ್ತಾ ಇದ್ದೀನಿ. ಮುಸುಕಿನ ಜೋಳದಲ್ಲಿ ಹತ್ತು ಹಲವಾರು ಸ್ನ್ಯಾಕ್ಸ್ಗಳು, ತಿಂಡಿಗಳನ್ನು, ದೋಸೆ, ಕಡುಬು, ರೊಟ್ಟಿ, ನಾನಾ ವಿಧದ ಹತ್ತು ಹಲವಾರು ಅಂತ ಹೇಳೋಕ್ಕಿಂತ ಅದಕ್ಕೂ ಹೆಚ್ಚು ಪದಾರ್ಥಗಳನ್ನು ಮಾಡೋದನ್ನು ನೀವು ನೋಡ್ತಿರ್ತೀರ. ಆದರೆ ಇದು ಈ ಮಳೆಗಾಲಕ್ಕೆ ನಮಗೆ ಸಂಜೆ ಹೊತ್ತು ಏನಾದ್ರು ತಿನ್ನಬೇಕು ಅಂತ ದಿನಕ್ಕೆ ದಿನ ತಿಂದಿದ್ದೇ ತಿನ್ನೋಕ್ಕಾಗಲ್ಲ. ಒಂದು ಮಾಡಬೇಕಾದ್ರೆ ಈಗ ಸೀಸನ್ನು ಮುಸ್ಕಿನ ಜೋಳ ಹೆಚ್ಚು ಕಡಿಮೆ ವರ್ಷದಲ್ಲಿ ಒಂದು ಆರು ಏಳು ತಿಂಗಳು ಬರ್ತಿರುತ್ತೆ. ನಾನು ಇವತ್ತು ಮಾಡುವಂಥದ್ದು, ನಾನು ಬೆಳಗ್ಗೆ ಅದರದ್ದು ಹಸಿ ಕೋಸಂಬರಿ ಮಾಡ್ಕೊಂಡಿದ್ದೆ. ಹಾಗೆ ಇವಾಗ ಎರಡು ತೊಗೊಂಡಾಗ ಒಂದರೊಳಗೆ ನಾವು ಅರ್ಧ ಕಟ್ ಮಾಡಿ ಮಾಡಿದ್ರೂ ಬೇಕಾದಷ್ಟಾಗುತ್ತೆ. ನಾನು ಇವತ್ತು ತೋರಿಸ್ತಿರೋದು ನಿಮಗೆ ಒಂದು ತವಾದಲ್ಲೇ ಬಾಣಲಿಲಿ ಹಾಕಿ ಇದನ್ನು ನೀರು ಹಾಕಿ ಏನು ಬೇಯಿಸದೆ ಇದಕ್ಕೆ ಕೆಲವು ಇಂಗ್ರೀಡಿಯೆಂಟ್ಸ್ ಸೇರಿಸಿ ರುಚಿಕರವಾದ ಒಂದು ಸವಿ ರುಚಿ ತೋರಿಸ್ತಿದ್ದೀನಿ ನೋಡಿ. ಇವಾಗ ನಾನು ಮುಸ್ಕಿನ ಜೋಳ ಎರಡಿತ್ತು, ಅದರಲ್ಲೇ ಒಂದರಲ್ಲೇ ಬೆಳಗ್ಗೆ ನಾನು ಕಟ್ ಮಾಡಿ ಇದು ಈ ಥರ ಬೇಳೆ ಮಾಡ್ಕೊಂಬಿಟ್ಟು ಹಸಿದು ತುಂಬ ಹಸಿ ಇದೆ, ತುಂಬ ರುಚಿ ಇದೆ, ಹಸಿದೆ ತಿನ್ನೋಕ್ಕೆ ಅಷ್ಟು ರುಚಿ ಇದೆ. ಇದು ಕೋಸಂಬರಿ ಥರ ಮಾಡಿದೆ. ಮತ್ತಿನ್ನು ಅರ್ಧ ಉಳಿದಿದ್ರಲ್ಲೇ ಈ ಥರ ರೌಂಡ್ ರೌಂಡು ಕಟ್ ಮಾಡ್ಕೊಂಡಿದ್ದೀನಿ. ಇದು ತುಂಬ ಬಲ್ತು ಇಲ್ಲ, ತುಂಬ ಎಳೆದು ಇಲ್ಲ, ಕಟ್ ಮಾಡಿದ ತಕ್ಷಣ ಕಟ್ಟಾಗಿದೆ ನೋಡಿ ಎಷ್ಟು ಚೆನ್ನಾಗೆ. ಈಗ ಇದಕ್ಕೆ ಏನೇನು ಹಾಕಿಬಿಟ್ಟು ನಾನು ಈ ಪದಾರ್ಥ ಈ ಸವಿ ರುಚಿ ಮಾಡ್ತೀನಿ ಅನ್ನೋದು ನೋಡೋಣ. ನಾನು ಇದಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಸ್ವಲ್ಪ ಖಾರ ಖಾರವಾಗಿ ತಿನ್ನೋಕ್ಕೆ ತುಂಬ ಚೆನ್ನಾಗಿರುತ್ತೆ. ಹಾಗೆ ಒಂದು ಕ ಅರ್ಧ ಸ್ಪೂನ್ ಜೀರಿಗೆ ತೊಗೊಂಡಿದ್ದೀನಿ. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಪುದೀನ ತೊಗೊಂಡಿದ್ದೀನಿ. ಇದು ಇದೇ ವಿಶೇಷ, ಅದಕ್ಕೆ ಪುದೀನ, ಜೀರಿಗೆ, ಹಸಿಮೆಣಸಿನ್ಕಾಯಿ ಹಾಕೋದು ಮತ್ತಷ್ಟು ರುಚಿ ಕೊಡುತ್ತೆ. ಅದಕ್ಕೆ ಪುದೀನ ತೊಗೊಂಡಿದ್ದೀನಿ. ಹಾಗೆ ಒಂದು ಸ್ಪೂನಷ್ಟು ಕೊಬ್ಬರೆಣ್ಣೆ ತೊಗೊಂಡಿದ್ದೀನಿ. ಈಗ ಮಾಡೋದು ಹೇಗೆ ಅಂತ ನೋಡೋಣ. ನೋಡಿ, ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಒಂದು ಐದು ಪೀಸ್ ಸಾಕು, ಇಷ್ಟಿಷ್ಟೇ. ತುಂಬ ತಿಂದು ಬೇ ಸೇರಲ್ಲಪ್ಪ ಅನ್ನೋಕ್ಕಿಂತ ಒಂದು ಸ್ವಲ್ಪ ಬೇಕು ಬೇಕಾದಾಗ ಮಾಡ್ಕೊಂಡು ತಿಂದರೆ ಆಯಿತು, ಇದೇನು ಹಾಳಾಗಲ್ಲ. ನಾವು ಎಲ್ಲ ಇದು ಬಿಡಿಸಿಟ್ರೂ ಫ್ರಿಜ್ಜಲ್ಲಿ ಏನಾಗಲ್ಲ, ಹಾಗೆ ಇಟ್ಟರೂ ಏನಾಗಲ್ಲ. ಈಗ ನೋಡಿ ಮಾಡೋದು ಹೇಗೆ ಅಂತ ವಿಧಾನ ನೋಡೋಣಂತೆ. ನೋಡಿ, ನಾನಿವಾಗ ನಾ ತೋರಿಸಿರುವಂಥ ವಸ್ತುಗಳನ್ನೆಲ್ಲ ಹೀಗೆ ಇದೊಂದು ಕುಟ್ಟಣಿ ಒಳಗೆ ಜಜ್ಕೊಂಡಿದ್ದೀನಿ. ಒಂದು ಮೂರು ಹಸಿಮೆಣಸಿನ್ಕಾಯಿ, ಪುದೀನ, ಚೂರು ಜೀರಿಗೆ, ಚೂರು ಉಪ್ಪು, ಇಷ್ಟನ್ನು ನಾನು ಇದರಲ್ಲಿ ಹರ್ಕೊಂಡಿದ್ದೀನಿ. ಯಾಕಂದರೆ ಇದು ಸ್ವಲ್ಪ ಇರೋದ್ರಿಂದ ಮಿಕ್ಸಿಗೆ ಹಾಕೋಕ್ಕೆ ಇದು ಸ್ವಲ್ಪ ಆಗುತ್ತೆ. ಮತ್ತು ಹೀಗೆ ತರಿ ತರಿ ಇದ್ದರೆ ಭಾರಿ ರುಚಿ ಇದು. ಹಾಗೆ ತುಂಬ ಮಾಡಬೇಕಾದ್ರೆ ಬೇಕಾದ್ರೆ ಸಣ್ಣ ಮಿಕ್ಸಿ ಜಾರಿಗೆ ಹಾಕೋಬೋದು. ನಾನು ಇದರಲ್ಲೇ ಹೀಗೆ ಜಜ್ಜಿಟ್ಕೊಂಡಿದ್ದೀನಿ ನೋಡಿ, ಇದು ಈ ಥರ. ಈಗ ಮಾಡೋದು ಹೇಗೆ ನೋಡೋಣ. ಈ ಥರ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ.
ಈ ಬಾಣಲಿಗೆ ಒಂದು ಸ್ಪೂನಷ್ಟು ಈ ಎಣ್ಣೆ ಹಾಕಿಬಿಟ್ಟು ಇದನ್ನು ಸುತ್ತಲೂ ಹೀಗೆ ಒಂದು ಇದು ಎಣ್ಣೆ ಹಚ್ಚೋದೊಂದು ತೆಂಗಿನ ಜುಟ್ಟು ಮಾಡಿಟ್ಕೊಂಡಿರ್ತೀವಿ, ಸುತ್ತಲೂ ಹೀಗೆ ಹಾಕೋದು. ಈ ಬಾಣಲಿ ಎಲ್ಲ ಈ ಥರದ್ದು ಹುರಿದು ಹುರಿದು ಇದನ್ನೇ ಸ್ವಲ್ಪ ಕಪ್ಪಾಗಿರುತ್ತೆ. ಈಗ ಏನು ಮಾಡಿದ್ದೀನಿ, ಹೀಗೆಲ್ಲ ಇದಕ್ಕೆ ಸ್ವಲ್ಪ ಅದೇನು ನಾನು ಜಜ್ಕೊಂಡಿದ್ನಲ್ಲ ಅದರಲ್ಲೊಂದು ಅರ್ಧ ಇದಕ್ಕೆಲ್ಲ ಹೂಡಿದ್ದೀನಿ. ಹೀಗೆ ಇದನ್ನು ಹಾಕ್ತೀನಿ ನೋಡಿ. ಈ ಥರ ಬೇಳೆನೂ ಸ್ವಲ್ಪ ಬಿಟ್ಕೊಂಡಿದ್ದು ಈ ಥರದ್ದು ಇಟ್ಕೊಂಡ್ರೆ ಒಳ್ಳೆಯದು. ಹೀಗೆಲ್ಲ ಮಚ್ಚ ಹಾಕೋಕ್ಕೆ ಎಲ್ಲದಕ್ಕೂ ಆಗುತ್ತೆ. ಸಣ್ಣುರಿ ಒಂದ್ಸಲಿ ಬಾಣಲಿ ಚೆನ್ನಾಗಿ ಕಾದಿರೋದ್ರಿಂದ ದೊಡ್ಡೂರಿಲೆ ಈಗ ಒಂದು ಸ್ವಲ್ಪ ಸಣ್ಣೂರಿ ಮಾಡಿದ್ದೀನಿ. ಇದು ಈ ಬೇಳೆಲೆ ಹಿಂಗೆ ಒತ್ತಿದ್ರೆ ಅದು ಎಷ್ಟು ಹಾಲು, ಅದು ಎಷ್ಟು ಹಸಿ ಇದೆ ಅಂದರೆ ಇದರಲ್ಲಿರೋ ನೀರಿನ ಅಂಶದಲ್ಲೇ ಇದು ಮತ್ತು ಸ್ವಲ್ಪ ಎಣ್ಣೆ ಸವರಿದ್ದು ಬಾಣಲಿ ಇರೋದ್ರಿಂದ ತಳ ಹಿಡ್ದು ಇದ್ದಂಗೆ ಇದು ತುಂಬ ಚೆನ್ನಾಗೇ ಇದಾಗುತ್ತೆ. ಇದೊಂದು ಎರಡು ನಿಮಿಷ ಈ ಕಡೆ ಭಾಗನ ಒಂದು ಕಡೆ ಭಾಗ ಕಾಯಲಿ, ಮತ್ತು ಇದಕ್ಕೊಂಚೂರು ಮುಚ್ಚಿಟ್ರೆ ನಾವು ಹಬೆಲೆ ಭಾರಿ ಚೆನ್ನಾಗಾಗುತ್ತೆ. ಈಗ ಈ ಉಳಿದಿದ್ದು ಇದು ಎಲ್ಲ ಹಾಕ್ಬಿಡ್ತೀನಿ. ಇದು ಇದು ಬಾಯಿಗೆ ಸಿಕ್ಕಿದ್ರೆ ಅದು ಇದಕ್ಕೆ ಎಷ್ಟು ಹತ್ಕೊಳ್ಳುತ್ತೋ ಹತ್ತುತ್ತೆ, ಮತ್ತು ನಮಗೆ ಉದ್ರುದ್ರು ಬಾಯಿಗೆ ಸಿಕ್ಕು ಅದನ್ನು ಅದನ್ನ ಜೊತೆಗೆ ಇಟ್ಕೊಂಡು ತಿನ್ಬೋದು. ಈಗ ಇನ್ನೊಂಚೂರು ಎಣ್ಣೆ ಏನಿತ್ತು ಇದು ಒಂದೇ ಸ್ಪೂನು, ಜಾಸ್ತಿ ಎಣ್ಣೆ ಹಾಕ್ಬಾರ್ದು. ಎಣ್ಣೆ ಈಗ ನೋಡಿ, ನಾನು ಇದನ್ನು ಒಂದು ಎರಡು ನಿಮಿಷ ಮುಚ್ಚಿಡ್ತೀನಿ. ಸ್ವಲ್ಪ ಹಿಂಗೆ ಮಚ್ಚಾಕ್ಬಿಟ್ಟು ಹೀಗೆ ಮಚ್ಚಾಕ್ಬಿಟ್ಟು ಒಂದು ಸ್ವಲ್ಪ ಒಂದು ಎರಡು ನಿಮಿಷ ಮುಚ್ಚಿಟ್ರೆ ಅದರೊಳಗೆ ತುಂಬ ಚೆನ್ನಾಗಿ ಬೆಂದ್ಕೊಂಡಿರುತ್ತೆ. ಈಗ ಎರಡು ನಿಮಿಷ ಆದಮೇಲೆ ಇದನ್ನು ನಾನು ಬಾಣಲಿ ತೆ ಇದು ಪ್ಲೇಟ್ ತೆಗಿತಿದ್ದೀನಿ ನೋಡಿ. ಇಲ್ಲಿ ಮೊದಲು ಒಂದ್ಸಲಿ ಮೇಲ್ಗಡೆ ಎಲ್ಲ ಸ್ವಲ್ಪ ಫ್ರೈ ಆಗಿತ್ತಲ್ವಾ, ಈಗ ಇದನ್ನು ಮಚ್ಚಾಕ್ಬಿಟ್ಟು ಏನು ಒಂದು ಹತ್ತು ನಿಮಿಷದಲ್ಲೇ ಆಗಂಥದ್ದು ಇದು. ಆಗಲೇ ಇದು ತುಂಬ ಚೆನ್ನಾಗೇ ಬೆಂದಿದೆ, ಸುವಾಸನೆನೂ ಭಾರಿ ಚೆನ್ನಾಗಿ ಬರ್ತಿದೆ. ಇದು ಏನಪ್ಪ ಅಂತ ಹೇಳಿದ್ರೆ, ಮುಂಚೆ ಎಲ್ಲ ನಾವು ಕೆಂಡದಲ್ಲೇ ಸುಟ್ಟಿ, ಕೆಂಡದಲ್ಲಿ ಸುಟ್ಬಿಟ್ಟು ಅದಕ್ಕೆ ಹಸಿಮೆಣಸಿನ್ಕಾಯಿ ಒಂಚೂರು ಉಪ್ಪು, ನಮಗೇನು ತುಂಬ ವಸ್ತು ಬೇಕು ಅಂತಿಲ್ಲ, ಒಂಚೂರು ಖಾರ ಖಾರವಾಗಿದ್ದರೆ ಸಾಕು. ಅಥವಾ ಮೆಣಸಿನ ಪುಡಿ ಏನೋ ಸವರ್ಬಿಟ್ಟು ಕೆಂಡದಲ್ಲೆಲ್ಲ ಸುಟ್ಟು ಅದಕ್ಕೆ ಬಿಸಿ ಆದಾಗ ಅದಕ್ಕೆ ಸವರಿ ತಿಂತಾ ಇರ್ತಿದ್ವಿ, ಉಪ್ಪು ಎಲ್ಲ.
ಆದರೆ ಇವಾಗ ಕೆಂಡ ಎಲ್ಲ ಸಿಗಲ್ಲ ನಮಗೆ. ಸಿಗಲ್ಲ ಅಂದರೆ ಸಿಕ್ಕಿದ್ರೂ ನಮ್ಮಲ್ಲೇ ಒಲೆ ಇಲ್ಲದೆ ಇರೋದ್ರಿಂದ ನಾವೆಲ್ಲ ಇವಾಗ ಇದು ಯೂಸ್ ಮಾಡೋದ್ರಿಂದ, ಮತ್ತು ಬರೀ ಬೇಯಿಸಿದ ತಿನ್ನೋಕ್ಕೂ ಬೇಜಾರಾಗುತ್ತೆ. ಆಮೇಲೆ ಬರೀ ಹಸಿದು ಒಂದೇ ಥರ ತಿನ್ನಬಾರ್ದು. ಇದು ಮಾಡೋ ಬಗೆ ವಿಧಾನ ತುಂಬ ಇದ್ದಾಗ ಬೇರೆ ಬೇರೆ ಥರ ಮಾಡಿ ತಿಂದರೆ ರುಚಿ ಇರುತ್ತೆ. ಈಗ ಇದು ನೋಡಿ, ನಾವೇನು ನೀರು ಹಾಕದೆ ಹೀಗೆ ಇದನ್ನು ಫ್ರೈ ಮಾಡ್ಕೊಂಡಿರೋದ್ರಿಂದ ತುಂಬ ರುಚಿಯಾಗಿರುತ್ತೆ. ಅಂದರೆ ನೋಡಿ, ಒಂದು ಎರಡು ಮೂರು ಸಲ ಮಗ್ಚಾಕ್ಬಿಟ್ರೆ ಆಯ್ತಿದಷ್ಟೇ. ಮಗ್ಚಾಕೋದು, ಸ್ವಲ್ಪ ಪ್ಲೇಟ್ ಮುಚ್ಚೋದು, ಆ ಹಬೆ ಒಳಗೆ ಬೆಂದ್ಕೊಂಡ್ಬಿಡುತ್ತದು. ಈಗಾಗಲೇ ರೆಡಿ ಇದೆ, ಇವಾಗ ತಗೊಂಡಾಗಲೇ ತಿನ್ನೋಕ್ಕೆ ಶುರು ಮಾಡ್ಬೋದು. ಆದರೂ ಇನ್ನೊಂದು ನಿಮಿಷ ಮುಚ್ಚಿಟ್ಬಿಟ್ಟು ಇದು ಸ್ಟವ್ ಆಫ್ ಮಾಡಿ ಆಮೇಲೆ ನಾವು ತಿನ್ನೋಂಥದ್ದು. ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡ್ರೆ ಸಾಕಿದು, ಏನೂ ಹಾಳಾಗಲ್ಲ, ಏನಿಲ್ಲ. ಒಂದೇ ಸಲ ತುಂಬ ತಿನ್ನೋಕ್ಕಿಂತ ಒಂದು ಎರಡು ಪೀಸು ಒಂದು ಪೀಸು. ನೋಡಿದ್ರಲ್ಲ ಪ್ರಿಯ ವೀಕ್ಷಕರೇ, ಮುಸ್ಕಿನ ಜೋಳದ ಒಂದು ಸವಿ ರುಚಿ ಅಂತ ನೋಡಿ ಇವಾಗ ತಿನ್ನೋಕ್ಕೆ ರೆಡಿಯಾಗಿದೆ. ತುಂಬ ಚೆನ್ನಾಗಿದೆ. ನಾನು ಇದು ಬಿಡಿ ಬಿಡಿ ಕಾಳೆಲ್ಲ ಇತ್ತಲ್ಲ, ಅದು ಬೆಂದಿದ್ದು ತುಂಬ ಚೆನ್ನಾಗಿ ಬಂದಿದೆ. ಖಾರ ಉಪ್ಪು ಎಲ್ಲ ತುಂಬ ಚೆನ್ನಾಗಿ ಹಿಡ್ದಿದೆ. ಹಾಗೆ ಇದು ಬೇರೆ ಒಂಥರ ಸ್ವೀಟ್ ಕಾರ್ನ್ ಸಿಸಿ ನೋಡಿ. ಇವಾಗ ಎರಡು ನಾನು ತಿನ್ನೋಕ್ಕೆ ರೆಡಿ ಮಾಡಿಕೊಂಡೆ, ಇನ್ನೊಂದು ಮೂರು ಇಟ್ಟಿದ್ದೀನಿ, ಯಾರು ಬೇಕಾದ್ರೆ ತಿನ್ನಲಿ. ನಿಮಗೆ ನನ್ನ ಈ ರೆಸಿಪಿ ಮುಸ್ಕಿನ ಜೋಳದ ಸವಿರುಚಿ ರೆಸಿಪಿ ಇಷ್ಟ ಆಗಿದರೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ತಿಳಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು.